ಕಾಣಿಕೆ ಸಲ್ಲಿಸಿದ್ದಾರೆ. ಈ ಕಳ್ಳ ಕುಳ್ಳ ಇದಕ್ಕಿನ ಹೆಸರು ಗೊತ್ತಿಲ್ಲ, ಪಡ್ಡೆ ತಿಳ್ಕೊಂಡ್ರಿ ಯಾನ ತಿಳ್ಕೊರಿ.
ಕೆಂಚವ್ರಿ ಸರ್, ಕೆಂಚವ್ವ.
ಯಾನಕ್ಕೆ ಸಿರಲಕ್ಕೆ ಸಿಗಲಕ್ಕ ನಮ್ಮ ಪೀಡದಾಗ ಸಿಕ್ಕಿಲ್ಲ, ಭಾಳ ಚಲೋ ಆಗ್ಯದ.
ಹಂಗ್ಯಾಂಗಾಗತ್ರ ಈಗಿನ ಫೀಲ್ಡ್ನವ್ರು ಅದೀವ್ರಿ ನಾವು.
ಹಳಿದಾದ್ರೆ ಹುಳಿ ಹೋಗಿಲ್ಲ ಅವ್ರ ದಿನ. SK bakery ಮಾಲಕ್ ಸೋಮನಾಥ್ ಡಬ್ರೆ ನಮ್ಮ ಹಾಸ್ಯ ಕಲೆಯನ್ನು ಕಂಡು 200 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಆ ಮಾನ್ಯವ್ರಿಗೆ ನಾನು ತುಂಬ ಬರೀದ್ದೀನಿ. ಶರಣು ಕೇರೂರ ಈ ನನ್ನ ಹಾಸ್ಯ ಕಲೆಯನ್ನು ಕಂಡು ಮತ್ತು ಈ ಡ್ಯಾನ್ಸ್ ನೋಡಿ ಅವ್ರ ಮನಸ್ಸಿಗೆ ಅತಿ ಆನಂದವಾಗಿ 50 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಆ ಮಾನ್ಯಗೆ ನಾನು ಪೂರ್ಣ ಬರೀದ್ದೇನೆ.
50-50 ಅಪ್ಪಿ.
ಜಾತ್ರೆ ಅಲ್ಲಿ ಏನಲ್ಲಿ ಪಿಂಕುನ್ ಫ್ಯಾನ್ ಎಲ್ಲೂ ಅಮೋಗಿ ಇವತ್ತು ಅವ್ರು ಚಿಲ್ಲರ್ ಮಾಡಿಸ್ಕೊಂಡೇ ಬಂದಾರ. ಬೆಳತಾನ ಇವತ್ತು ರೊಕ್ಕಿನ ಹೊಳಿನಿ ಅದ. ಈ ಚಿನ್ನು ಹುಲ್ಯಾಳಗ 100 ರೂಪಾಯಿ ಕಾಣಿ ಕೊಟ್ರ ಅವ್ರು ಸ್ವತಃ ಸ್ವೀಕರಿಸ್ಬೇಕಂತ ಹೇಳ್ಕೊಂಡಿದ್ದೀನಿ. ಎಲ್ಲು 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 ಎಲ್ಲು
ಎಲ್ಲೋ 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 ಎಲ್ಲೋ
ನಮ್ಮ ಆತ್ಮೀಯ
ಎಲ್ಲೋ ಅವರು ನನ್ನ ಕಲೆಯನ್ನು ಕಂಡು 101 ರೂಪಾಯಿ ಕೊಟ್ಟಿದ್ದಾರೆ. ಅವರಿಗೆ ಕೂಡ ತುಂಬ ತುಂಬ ಧನ್ಯವಾದಗಳು.
ನನ್ನ
ನನ್ನ
ಮೆಹಂದಿ ರಂಗ್ ಲಾತಿ ಹೇ ಸುಖ ಜಾನೆ ಕಿ ಬಾತ್, ಮೆಹಂದಿ ರಂಗ್ ಲಾತಿ ಹೇ ಸುಖ ಜಾನೆ ಕಿ ಬಾತ್, ಜಾಲಿಮ್ ತೇರಾ ಯಾದ್ ಹಾತಿ ನಾಟಕ ಚೂಟ್ನೆ ಕಿ ಬಾತ್.
ವಾ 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 ವಾ.
ಎಲ್ಲೂ ಅವ್ರಿಗಿದು.
ಹಾ ಎಲ್ಲುಗೆ ಅವನಿಗೆ ಹೊಡೆದ ನಮಗೆ ಹೊಡೆದಂಗೆ.
ನಮ್ಮ ನಮ್ಮ ಆತ್ಮೀಯ ಮಿತ್ರರಾದಂಥ ಸಿದ್ದಾರಾಮ ಕಲ್ಶೆಟ್ಟಿ ಇವರಾದರೂ 50 ರೂಪಾಯಿ ಕಾಣಿ ಕೊಟ್ರೆ ಆ ಮಾನ್ಯರೇ ಪೂರ್ಣ ಆಭಾರಿದ್ದೆವು.
ನನ್ನ ಆತ್ಮೀಯ ಮಿತ್ರನಾದಂಥ ಕಲಾಕಾರ ಸಿದ್ಧಾರೂಢ ಕಲ್ಶೆಟ್ಟಿ ಇವು ನನ್ನ ಹಾಸ್ಯ ಕಲೆಯನ್ನು ಕಂಡು 51 ರೂಪಾಯಿ ಕಾಣಿ 50 ರೂಪಾಯಿ ಕಾಣಿ ಕೊಟ್ರ ಆ ಮಾನ್ಯರಿಗೆ ತುಂಬ ಇದ್ದೀನಿ. ಅದರಂತೆ ನಮ್ಮ ಊರಿನ ಕುಮಾರಸ್ವಾಮಿ ಮಿತ್ರ ಮಂಡಳ ಇದು ವರ್ಷಿಗ ಹಿಂಗೆ ವಾಡಸ್ಗೊತ್ತೋಲಿ. ಇವತ್ತು 100 ಕೊಟ್ಟಾರ ಕುಮಾರ, ಮುಂದಿನ ಸಲ 1000 ಕೊಡಬೇಕು. ಆ ಮಾನ್ಯರು ನಾನು ಪೂರ್ಣ ಬರಿದ್ದೇನೆ.
ಇಲ್ಲೇ ಒಬ್ರು ನಮ್ಮ ಮಗ್ಳು ಕುಂತಾರ ಕಲಾವಿದ್ರು ಅಂತ, ಅವ್ರ ಹೆಸರು ಕೇಳಿಸ್ಲಿಲ್ಲ,
ಸಿದ್ಧಾರೂಢ.
ಸಿದ್ದಾರಾಮ್
ಸಿದ್ದಾರಾಮ್. ಇವರು ನಮ್ಮ ಕಲೆ ಅನ್ಕೊಂಡು 51 ರೂಪಾಯಿ ಕೊಡ್ತಾರೆ. ಅವ್ರಿಗೆ ಕೂಡ ತುಂಬ ತುಂಬ ಧನ್ಯವಾದಗಳು.
ಅಶೋಕ್ ಮನ್ಸುಡೆ ಇವರಾದ್ರೂ ಕೂಡ ಒನ್ಸ್ ಮೋರ್ ಅಂತ ಹೇಳಿ ಕಿಶಿಂದೆ ಕಳ್ಳ ಕುಳ್ಳ ಎರಡು ಪಾತ್ರಕ್ಕೆ 50 50 ರೂಪಾಯಿ ಕೊಟ್ಟರೆ ಅಶೋಕ್ ಬನ್ಸುಡೆ.
ಅಶೋಕ ಬನ್ಸೋಡೆ ಇವರಾದರೂ ಕೂಡ ಕಳ್ಳ ಕುಳ್ಳ ಎರಡು ಪಾತ್ರಕ್ಕೆ 50-50 ರೂಪಾಯಿ ಕೊಟ್ರೆ ಆ ಮಾನ್ಯರೇ ಪೂರ್ಣ ಆಭಾರಿದ್ದೆವು.
ಮಲ್ಲಿನಾಥ ಹಡಪದ ಮುಕ್ಕಂ ಗೌಡಗಾವ್ ಕಂಪ್ನಿಗೆ 201 ರೂಪಾಯಿ ಕಾಣಿಕೆ ಸಲ್ಲಿಸಿದ್ದಾರೆ.
ಯಾ ಕಂಪ್ನಿಗಾದ್ರೆ ನಾವು ನಿಂದ್ರ ಹೋಗ್ತೀವ್ರಿ ಸರ್ ನಾವು.
ಇಲ್ಲಿಲ್ಲ, ನಾವು ಏನು ನಿಮಗೆ ಕೊಟ್ಟವರ ಏನು?
ಬಾಯ್.
201 ರೂಪಾಯಿ ಕಾಣಿಕೆ ಸಲ್ಲಿಸಿದ್ದಾರೆ. ಆ ಮಾನ್ಯರೇ ಪೂರ್ಣ ಬರೆದವು.
ಹೌದಾ?
ಹುಡುಗಿ ಹತ್ರಡ ಜಾತಿ ಹಸಿರ ಗಿಳಿ ನೋಡ್ದಂಗ ನೋಡ್ತಿ. ಹೊಡಿಯಾಕ ಬಾಯ ಗುರೈಸ ಮಸ್ತ ಐತಿ ಹುಡುಗಿಯ ಕಾಸ. ಗಗನ ಕೇರಿ ಮೇಕ ಪಡೈಸ ಮನಿಗೊಂದು ತಾಸಲ. ಚಿಕ್ಕಲ್ಲಿ ಹವಯ ಬಿಸ ಸಂಪಿನಾಗ ಕುರುಕುರಿ ತಿನಿಸ. ಚಿಕ್ಕಲ್ಲಿ ಹವಯ ಬಿಸ ಬಿಸ ಸಂಪಿನಾಗ ಕುರುಕುರಿ ತಿನಿಸ. ನಿನ್ನ ಮ್ಯಾಗ ಮನಸ್ಸು ಹೋತ ನನಗ ಭಾರಿ. ಗಿಲಿಗಿಲಿ ತೋರಿ ಜನ್ಮದ ಜೋಡಿಯಾಗುವ ಬಯಸಿದ ಭಾಗ್ಯ ಹುಡುಗನ ರಾಣಿಯಾಗುವ. ಲಾ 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 ಲಾ. ಲಾ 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 ಲಾ.